ನಾಳೆ ಮಾಲೂರು ತಾಲೂಕಿನಾದ್ಯಂತ ಎಂದಿನಂತೆ ಇರಲಿದೆ ಪವರ್ ಸಪ್ಲೈ, ಯಾವುದೇ ಆತಂಕ ಬೇಡ. ನ್ಯೂಸಿಫೈವ್ಗೆ ಸ್ವಾಗತ. ಹೌದು, ನಾಳೆ ಮಾಲೂರಿನಾದ್ಯಂತ ಅಂದರೆ ಸೆಪ್ಟೆಂಬರ್ 29ರ ಭಾನುವಾರ ಮಾಲೂರಿನಾದ್ಯಂತ ಕರೆಂಟ್ ಸಪ್ಲೈನಲ್ಲಿ ವ್ಯತ್ಯಾಸವಾಗಲಿದೆ ಅಂತ ಕೆಲವೊಂದಷ್ಟು ಸುದ್ದಿಗಳು ಹರಿದಾಡಿತ್ತು. ಇದರ ಜೊತೆಗೆ ಪರೀಕ್ಷೆಗಳು ಆರಂಭಗೊಂಡಿರ್ತಕ್ಕಂಥ ಹಿನ್ನೆಲೆ ನಾವೇನು ಮಾಡೋದಪ್ಪ ಅಂತ ತಲೆ ಕೆಡಿಸ್ಕೊಂಡಿದ್ದಂತಹ ವಿದ್ಯಾರ್ಥಿಗಳಿಗೆ ಇದೀಗ ರಿಲೀಫ್ ಸಿಕ್ಕಿದೆ ಅಂತ ಹೇಳಬಹುದು. ಯಾಕಂತಂದರೆ ವಿವಿಧ ಜಿಲ್ಲೆಗಳಲ್ಲಿ ಖಾಲಿ ಇರ್ತಕ್ಕಂಥ ಕಂದಾಯ ಇಲಾಖೆಯ ಗ್ರಾಮ ಆಡಳಿತ ಅಧಿಕಾರಿ ಹುದ್ದೆಗಳ ನೇರ ನೇಮಕಾತಿಗೆ 29/9/2024ರ ಅಂದರೆ ನಾಳೆ ನಡೀತಕ್ಕಂಥ ಭಾನುವಾರದ ಕನ್ನಡ ಭಾಷಾ ಪರೀಕ್ಷೆಗೆ ವಿದ್ಯುತ್ ಸರಬರಾಜು ಕಡಿತಗೊಳಿಸದಂತೆ ಮನವಿಯನ್ನು ಕೂಡ ಸಲ್ಲಿಸಲಾಗಿತ್ತು. ಅದರಂತೆ ಇದಕ್ಕೆ ಸಂಬಂಧಪಟ್ಟಂತೆ ಇದೀಗ ಇಲಾಖೆಯ ಗ್ರಾಮಾಡಳಿತಾಧಿಕಾರಿಗಳ ಹುದ್ದೆಗೆ ನೇರ ನೇಮಕಾತಿಗೆ ಪರೀಕ್ಷೆ ನಡೆಯೋದ್ರ ಕುರಿತಂತೆ ಇದೀಗ ಕರೆಂಟ್ ಸಪ್ಲೈನಲ್ಲಿ ಯಾವುದೇ ರೀತಿಯ ವ್ಯತ್ಯಯ ಆಗೋದಿಲ್ಲ. ಪರೀಕ್ಷಾ ನಿರ್ವಹಣೆಯ ಹಿತದೃಷ್ಟಿಯಿಂದ ಪರೀಕ್ಷಾ ಕೇಂದ್ರಕ್ಕೆ ವಿದ್ಯುತ್ ಸರಬರಾಜು ಕಡಿತಗೊಳಿಸದಂತೆ ಪರೀಕ್ಷಾ ಕಾರ್ಯ ಸುಗಮ ನಡೆಸಲು ಸಹಕಾರಿಯಾಗುವಂತೆ ಇದೀಗ ಮಾಲೂರಿನಾದ್ಯಂತ ವಿದ್ಯುತ್ ಸರಬರಾಜು ಮಾಡಲಾಗುತ್ತೆ ಅಂತ ಬೆಸ್ಕಾಂನ ಎಇಇ ಅನ್ಸರ್ ಬಾಷಾ ಹೇಳಿದ್ದಾರೆ. ಹೀಗಾಗಿ ವಿದ್ಯುತ್ ಕಾಮಗಾರಿಯನ್ನ ಸದ್ಯಕ್ಕೆ ನಾಳೆ ಕೈಬಿಟ್ಟಿದ್ದು, ಎಂದಿನಂತೆ ಮಾಲೂರಿನಾದ್ಯಂತ ನಾಳೆ ಪವರ್ ಸಪ್ಲೈ ಆಗುತ್ತೆ ಅಂತ ಅನ್ಸರ್ ಬಾಷಾ ಅವರು ಹೇಳಿದ್ದಾರೆ. ನಿರಂತರ ಸುದ್ದಿ ಸಮಾಚಾರಗಳಿಗಾಗಿ ನೋಡ್ತಾ ಇರಿ, ಇದು ನಿಮ್ಮ ನ್ಯೂಸ್ 5.